ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗ್ತಕ್ಕಂಥ ಸಂದರ್ಭದಲ್ಲಿ ನಮಗೂ ಕೂಡ ಲಾಠಿ ಚಾರ್ಜ್ ಮಾಡಿದರು. ನಮ್ಮ ಸಿದ್ದಣ್ಣ ಬಿದ್ರಿಗಂತೂ ಹಿಗ್ಗಾಮುಗ್ಗ ಹೊಡೆದ್ರು. ಅವರಿಲ್ಲ ಇವತ್ತು ತೀರ್ಕೊಂಡಿದ್ದಾರೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ, ನೀವು ಅದಲ್ಲ ಮೂರು ದಿವಸ. ಹೌದು, ನಾವು ಕೂಗಿದ್ವಿ. ಮತ್ತು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ರೆ ನಿಮಗೆ ಹಾರ ಹಾಕ್ಬೇಕಾ, ಏನು ಪೊಲೀಲೆ ಲಾಠಿ ಚಾರ್ಜ್ ಮಾಡ್ಬೇಕಾ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ ರೈತಕ್ಕಾಗಿ ಹೋರಾಟ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರನ್ನು ಪರಿಗಣಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಪರಿಗಣಿಸುತ್ತಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಮೈಕ್ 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 ಜಾನ್ ಹಾ ತೆಗೆದಿರಾ? ಓಕೆ, ಬನ್ನಿ ಬನ್ನಿ. ಹಾ ನೀವು ನನಗೆ ಕೇಳ್ತೀರಿ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ರೈತರನ್ನು ಪರಿಗಣಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಈ ಪ್ರತಿಭಟನೆಯಲ್ಲಿ ಈ ಮನವಿಗೆ ದೇವರಾಣಂದ್ರೆ ಕೆಲಸ ಆಗಲ್ಲ. ನಮ್ಮ ಹೋರಾಟ ತೀವ್ರತೆ ಆಗ್ಬೇಕು. ಯಾವುದೇ ಸರ್ಕಾರಿ ಕಾರ್ಯಕ್ರಮಕ್ಕೆ ಬಿಡದಂಗೆ ನಮ್ಮ ನಮ್ಮ ತಾಲೂಕಿನಾಗ ಅಂದ್ರೆ ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಸ್ವಾಗತ, ಸುಸ್ವಾಗತ. ನಮ್ಮ ಎಲ್ಲ ಜಿಲ್ಲೆಯ ಜಿಲ್ಲಾ ಸಮಿತಿಯ ಸದಸ್ಯರು, ಎಲ್ಲಾ ತಾಲೂಕಾ ಸಮಿತಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ಗ್ರಾಮ ಘಟಕ ಸ್ವಾಗತ ಬಯಸುತ್ತೇನೆ. ಸ್ವಾಗತ, ಸುಸ್ವಾಗತ. ಇವತ್ತಿನ ಈ ಪ್ರತಿಭಟನೆ ನೇತೃತ್ವ ವಹಿಸಿರುವಂತಹ ನಮ್ಮೆಲ್ಲ ಹಿರಿಯರು, ಜಿಲ್ಲಾ ಅಧ್ಯಕ್ಷರಾದಂತಹ ರಾಮ, ಜಿಲ್ಲಾ ಕಚೇರಿ, ತಾಲೂಕಾ ಕಚೇರಿ ಮನವಿ ಸೀಮಿತ ಆದ್ರೆ ನಮ್ ಕೆಲಸ ಆಗಲ್ಲ. ಅದಕ್ಕೆ ನಮ್ಮ ರೈತರು ಗಟ್ಟಿದಾರ, ಹೋರಾಟ ಮಾಡ್ತಾರ. ಇದ ಕೊಡಕಲ್ನಾಗ ನಾಲ್ಕು ನಾಲ್ಕು ಸಾವಿರ, ಐದೈದು ಸಾವಿರ ಮಂದಿ ಕುಂತು ಮನೇನು ಅವು ಏನಿದ್ರು ಕೊಡಬೇಕವ. ಪರಿಹಾರ ಅಂತ ಕೊಟ್ಟಂತ ಹಣವನ್ನ ಅವಕ್ಕೆ ಯಾವಕ್ಕೂ ಮುರ್ಕಣಕ ಬರಲ್ಲ. ಅದನ್ನ ಪ್ರೀತಿಯಿಂದ ಹೇಳಿದ್ರೆ ಪರಿಹಾರ ಜಮಾ ಆಗ್ಯಾವು. ಏ ನೀವ್ ಹೇಳ್ಬೇಡ ಸುಮ್ನೆ, ನಾ ಹೇಳ್ತೇನೆ. ಯಾರು ಹೋರಾಟವನ್ನ ತೀವ್ರಗೊಳಿಸ್ತೇವೆ ಅಂತ ಇವತ್ತು ಶಪಥ ಮಾಡೋಣ. ನಮ್ಮ ಹೋರಾಟ ಹಿಂಗ ತೀವ್ರತೆ ಹೆಚ್ಚಿಸೋಣ ಅಂತ ಹೇಳ್ತಾ ಅವ್ರೇನು ಅನ್ನೋದಕ್ಕ ರಿಟೈರ್ಡ್ ಪ್ರಿನ್ಸಿಪಾಲ್ರು ನಮ್ಮ ಜೊತೆಗೆ ಬಂದಾರ. ನಮ್ಮ ಮಣಕೂರು ಸಾಹೇಬರು ಪಿ ಎಸ್ ಐ ರಿಟೈರ್ಡ್ ಆಗ್ಯಾರ. ಅವರು ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ತಾರೆ. ಇವರು ನಮ್ಮ ಜೊತೆಗೆ ಅದಾರ. ಸದಾ ನಾನು ರೈತ ಸಂಘದ ಜೊತೆಗೆ ಇರ್ತೀನಿ. ನಾನು ಒಬ್ಬ ರೈತನೂ ಹೌದು. ಅನ್ಯಾಯ.
ಜೈ ಹಿಂದ್, ಜೈ ಕರ್ನಾಟಕ, ಹಸಿರು ಸೇನೆ.
ಮುಳ್ಕೂರ್ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳು. ಕೊಡಬೇಕಾಗಿತ್ತು. ಮಾರ್ಚ್ ಒಳಗ ಎಲ್ಲ ಜಿಲ್ಲೆಯರು ಈಗಾಗಲೇ ಸೆಟಲ್ಮೆಂಟ್ ಮಾಡಿ ಉಳಿದ ಎಪ್ಪತ್ತೈದು ಪರ್ಸೆಂಟ್ ಏನ್ ಕೊಡ್ಬೇಕಾಗಿತ್ತಲ್ಲ, ಆ ವಿಮಾ ಮುಂಗಾರಿ ಹಣ ಹೋದ್ರ ಸುದ್ದು ಅದನ್ನ ಕೊಟ್ಟಾರ. ನಮ್ದ ಲೇಟ್ ಆಗೈತಿ. ಮಾರ್ಚ್ ಅಂದ್ರೆ ಏಪ್ರಿಲ್, ಮೇ, ಜೂನ್ದಾಗ ಅದಾವ ನಾವು. ಮೂರು ತಿಂಗಳನ್ನ ನೀವು ಊರಾಗಿರ್ಲಿಲ್ಲ, ನಾವು ಕೊಟ್ಟು ಬಂದ್ವಿ. ಆ ಕೊಟ್ಟು ಬಂದದ್ ನೀವು ನೋಡಿರೋ ಬಿಟ್ಟಿರೋ ನಮಗೆ ಗೊತ್ತಿಲ್ಲ. ನಮಗೆ ಇದರ ಬೇಕಾಗಿರೋಂತ ಮೇಜರ್ ಮುಂಗಾರ್ಯಾಗ ಇಪ್ಪತ್ತೈದು ಪರ್ಸೆಂಟ್ ಹಣ ಕೊಡ್ಬೇಕಾದ್ರ ರೈತರಿಗೆ ಬರಗಾಲ ಬಿದ್ದತಿ ಅಂದಾಗ ನಿಮ್ ಪಾತ್ರನೂ ಬಹಳ ದೊಡ್ಡದು. ನಮ್ಮೆಲ್ಲ ರೈತರಿಗೂ ನೀವು ಇಪ್ಪತ್ತೈದು ಪರ್ಸೆಂಟ್ ಕೊಡ್ಸಾಕ ಡಿಪಾರ್ಟ್ಮೆಂಟ್ನವರು ತಾವು ಸಹಾಯ ಮಾಡ್ರಿ ಅಂತ ಹಗಲೆಲ್ಲ ಹೇಳಿ ಇವತ್ತು ಹೇಳ್ತೀನಿ. ಆ ಇಪ್ಪತ್ತೈದು ಪರ್ಸೆಂಟ್ ಬರಾಕ ಜಿಲ್ಲಾ ಆಡಳಿತನ ಕಾರಣ ಅವ್ರನ್ನ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಜಿಲ್ಲೆ ರಾಜ್ಯದಾಗ ಎಲ್ಲಿ ಬರಲಿಲ್ಲ ಬ್ಯಾಂಕ್ ಮ್ಯಾನೇಜರ್ ಕರಿತೀನಿ, ಇಲ್ಲೇ ಅದಾರ ಅವರು. ಎಲ್ಲರಿಗೂ ನೋಟಿಸ್ ಕೊಟ್ರ ಅಂತ ಹಿಡ್ಕೋಬ್ಯಾಡ್ರಿ ಅಂತೇಳಿ ಅಂದ್ರೂ ಆ ಕೆಲಸ ಮಾಡ್ತಾನ ಅವ. ಅವನಿಗೆ ಆರ್ಡರ್ ಬಂದೈತಿ, ಆ ದುಡ್ಡು.